ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ವಿಡಿಯೋದ ಇಂಟೆನ್ಷನ್ ಬಂದುಬಿಟ್ಟು you tube ಮೇಲೆ ಹೊಸ ಮೂರು ಅಪ್ಡೇಟ್ಗಳು ಲಾಂಚ್ ಆಗೋದಾವು ಇನ್ನು ಫ್ಯೂಚರ್ ಡೇಸ್ದಾಗ. ಆ ಮೂರು ಅಪ್ಡೇಟ್ಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಸಣ್ಣ ಒಂದು ಕ್ಲೂನ ಕೊಡತ್ನು. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವುದೇ ಥರ ಫೇಕ್ ಇರಂಗಿಲ್ಲ. ಮತ್ತು ಈ ಒಂದು ವಿಡಿಯೋ ಒಳಗೆ ಯಾವ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮಾಡಬೇಕು, ಅದನ್ನು ನಾನು ನೋಡ್ತೀನಿ. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋನು, ತಡ ಮಾಡೋದು ಬೇಡ. you tube ಮೇಲೆ ಬಂದಿರುವಂಥ ಹೊಸ ಮೂರು ಅಪ್ಡೇಟ್ಗಳು ಯಾವ್ಯಾವ ಅಂತೇಳಿ. ಮೊದಲೇ ಒಂದು ಅಪ್ಡೇಟ್ ಬಂದುಬಿಟ್ಟು ಸೂಪರ್ ಚಾಟ್ ಮೇಲೆ ಒಂದನೇ ಅಪ್ಡೇಟ್ ಬಂದೈತಿ. ಸೊ ಫ್ರೆಂಡ್ಸ್, ಮೊದಲನೇ ಅಪ್ಡೇಟ್ ಬಂದುಬಿಟ್ಟು ಸೂಪರ್ ಚಾಟ್ ಅನ್ನೋದು ಕೇಳಿರ್ತೀರಿ ಎಲ್ಲರೂ. ಸೂಪರ್ ಚಾಟ್ ಮೇಲೆ ಮೊದಲೇ ಒಂದು ಅಪ್ಡೇಟ್ ಬಂದೈತಿ. ಈ ಒಂದು ಸೂಪರ್ ಚಾಟ್ ಅಂದ್ರೆ ಏನು ಅನ್ನೋದು ಒಂದು ಸಣ್ಣ ನಿಮ್ಗೆ ಐಡಿಯಾ ಅನ್ನೋದು ಕೊಡ್ತೀನಿ, ತಿಳ್ಕೊರಿ. ಸೂಪರ್ ಚಾಟ್ ಅಂದ್ರೆ ಈಗ ಅಕಸ್ಮಾತ್ ನಾ ದೊಡ್ಡ ಯೂಟ್ಯೂಬರ್ ತಿಳ್ಕೊರಿ. ದೊಡ್ಡ ಯೂಟ್ಯೂಬರ್ ಅಂದ್ರೆ ಏನು, ದೊಡ್ಡ ಯೂಟ್ಯೂಬರ್ ಏನಲ್ಲ, ಹಂಗೆ ತಿಳ್ಕೊರಿ. ಅಥವಾ ನೀವು ಯೂಟ್ಯೂಬರ್ ಇರ್ತೀರಿ, ನೀವು ಇವಾಗ you tube, ನೀವು ಒಬ್ರು ಈಗ ಯೂಟ್ಯೂಬರ್ ಇರ್ತೀರಿ, ನೀವು ವಾರಕ್ಕೊಮ್ಮೆ ಲೈವ್ ಬರ್ತಿರ್ತೀರಿ. ಹೆಂಗಪ್ಪ ಅಂದ್ರೆ ಈಗ ನೀವು ಲೈವ್ ಬರೋ ಟೈಮ್ನಾಗ ಅಲ್ಲಿ ಕೆಳಗೆ ಸೂಪರ್ ಚಾಟ್ ಅಂತೇಳಿ ಕೆಲವೊಂದಿಷ್ಟು ಆಪ್ಷನ್ಗಳು ಕೊಟ್ಟಿರ್ತಾನೆ ಆಡಿಯನ್ಸ್ಗಳಿಗೆ. ಅಂದ್ರೆ ನಾ ಈಗ ನೀವು ಒಂದು ಲೈವ್ ಏನು ಮಾಡ್ತಿರ್ತಿಲ್ಲ, ನೀವು ಈಗ ಲೈವ್ ಮಾಡ್ತಿರ್ತೀರಿ. ಈ ಥರ ನೀವು ಲೈವ್ ಬರೋ ಹೊತ್ನ್ಯಾಗ ನಾನು ನಿಮ್ಮ ಒಂದು ಲೈವ್ನ ನಾನು ಏನಾರು ಸ್ಟ್ರೀಮ್ ಮಾಡಿದ್ನಪ್ಪ ಅಂದ್ರೆ ನೋಡಿದ್ನಪ್ಪ ಅಂದ್ರೆ ಅಲ್ಲಿ ಕೆಳಗೆ ಸ್ಟಿಕರ್ಸ್ಗಳು ಅಂತೇಳಿ ಕೊಡ್ತಾನೆ, ಸ್ಟಿಕರ್ಸ್ಗಳು ಅಂತ ಕೊಡ್ತಾನೆ. ಆ ಸ್ಟಿಕರ್ಸ್ಗಳು ನಮ್ದು ಏನು ಅದರಿಂದ ನಮ್ಗೆ ಏನು ಯೂಸ್ಫುಲ್ಲಪ್ಪ, ಅದರಿಂದ ನಿಮ್ಗೆ ಏನು ಯೂಸ್ಫುಲ್ಲಪ್ಪ ಅಂದ್ರೆ ಆ ಸ್ಟಿಕರ್ಸ್ಗಳನ್ನ ನಾವು ಪ್ರೈಸ್ ಕೊಟ್ಟಿರ್ತಾನೆ. ಈ ಸ್ಟಿಕ್ಕರ್ನ ನೀವು ಅವ್ರಿಗೆ ಕಳಿಸ್ಬೇಕಂದ್ರೆ ಇಷ್ಟು ರೂಪಾಯಿ ನೀವು ಪೇ ಮಾಡಬೇಕು. ಅಂದ್ರೆ ಏನು, ಅಮೌಂಟ್ನ ಅವ್ರಿಗೆ ಕಳ್ಸಿದಂಗೆ ನೀವು ಅವ್ರಿಗೆ ಈ ಸ್ಟಿಕ್ಕರ್ನ ಅವ್ರಿಗೆ ಕಳಿಸು ಅಂದ್ರೆ ಏನು, ಅಮೌಂಟ್ನ ಅವ್ರಿಗೆ ನಾವು ಪೇ ಮಾಡಿದಂಗೆ. ಈ ಥರ ನೀವು ಸ್ಟಿಕರ್ಸ್ಗಳನ್ನ ಕಳಿಸೋ ಮುಖಾಂತರ ಯಾವ ಯೂಟ್ಯೂಬರ್ ಯಾವ ಲೈವ್ ಬಂದಿರ್ತಾನಲ್ಲ, ಯಾರು ಲೈವ್ ಬಂದಿರ್ತಾರಲ್ಲ ಅವ್ರಿಗೆ ನೀವು ಅಮೌಂಟ್ನ ಪೇ ಮಾಡಿದಂಗೆ. ಮತ್ತು ನೀವು ಅಮೌಂಟ್ ಏನಾದ್ರು ಪೇ ಮಾಡಿದ್ರಪ್ಪ ಅಂದ್ರೆ ಅದು ಹೈಲೈಟ್ನಾಗ ಕಾಣ್ತೈತಿ. ಆ ಒಂದು ಮೆಸೇಜ್ ಆಗಿರ್ಬೋದು, ಆ ಒಂದು ಸ್ಟಿಕರ್ ಏನು ಕಳ್ಸಿರ್ತಿರಲ್ಲ ಅದು ಹೈಲೈಟ್ನಾಗ ಆಕೈತಿ. ಹೀಗಾಗಿ ಅವರು ನಿಮ್ಗೆ ಏನಾಕೈತಪ್ಪ ಅಂದ್ರೆ ನೀವು ಕಳ್ಸಿರೋದು ಅವ್ರಿಗೆ ಗೊತ್ತಾಕೈತಿ. ಮೊದಲು ಏನಿತ್ತಪ್ಪ ಅಂದ್ರೆ ಸೂಪರ್ ಚಾಟ್ ಮೇಲೆ ರಿಪ್ಲೈ ಮಾಡೋದು ಇದ್ದಿದ್ದಿಲ್ಲ. ಅಂದ್ರೆ ಲೈವ್ ಯಾರೆಲ್ಲ ಮಾಡ್ತಿರ್ತಾರಲ್ಲ ಅವರು ಸೂಪರ್ ಚಾಟ್ನ ಮಾಡಿದವ್ರಿಗೆ ರೆಸ್ಪಾನ್ಸ್ ಮಾಡೋದು ಆ ಒಂದು ಆಪ್ಷನ್ ಇದ್ದಿದ್ದಿಲ್ಲ. ಈಗೇನಾಗೈತಪ್ಪ ಅಂದ್ರೆ ಸೂಪರ್ ಚಾಟ್ ಮೇಲೆ ರೆಸ್ಪಾನ್ಸ್ ಮಾಡೋದು ಅಂದ್ರೆ ರಿಪ್ಲೈ ಮಾಡೋದು ಈ ಒಂದು ಆಪ್ಷನ್ನ ಕೊಡತಾನ. ಇದು ಒಂದನೇ ಅಪ್ಡೇಟ್. ಅಂದ್ರೆ ಸೂಪರ್ ಚಾಟ್ಗೆ ರಿಪ್ಲೈ ಮಾಡುವಂಥ ಅಪ್ಡೇಟ್ನ ತರತಾನು. ಇದು ಕೂಡ ಬೆಸ್ಟ್ ಅಪ್ಡೇಟ್ ಅಂತ ಹೇಳ್ತಾನೆ. ನನಗೂ ಕೂಡ ಯೂಸ್ಫುಲ್ ಆಕೈತಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಅಪ್ಡೇಟ್ ಬಗ್ಗೆ ಹೇಳೋದಾದ್ರೆ, ಎರಡನೇ ಒಂದು ಅಪ್ಡೇಟ್ ಬಂದ್ಬಿಟ್ಟು ಈಗ ನೀವು ಸ್ಕ್ರೀನ್ ಮೇಲೆ ನಾನು ನಿಮ್ಗೆ ಒಂದು ಪಿಕ್ಚರ್ ತೋರ್ಸೋದು ನೋಡ್ಬೋದು ನೀವು. ಜಾಯಿನ್ ಬಟನ್ ಮೇಲೆ ಈ ಒಂದು ಅಪ್ಡೇಟ್ ಅನ್ನೋದು ಬಂದೈತಿ. ಈ ಒಂದು ಜಾಯಿನ್ ಅಪ್ಡೇಟ್ ಮೇಲೆ ಏನಂತೇಳಿ ಬಂದೈತಪ್ಪ ಅಂದ್ರೆ ಲೈಟ್ ಎಫೆಕ್ಟ್ನ ಆ್ಯಡ್ ಮಾಡ್ಯಾನ. ಜಾಯಿನ್ ಬಟನ್ನ border side light effect, animation light ಎಫೆಕ್ಟ್ನ add ಮಾಡತಾನ, ಅಂದ್ರೆ ತರಾತಾನ, ಈ ಒಂದು ಕ್ರಿಯೇಟಿವಿಟಿನ ತರಾತಾನ. ಇದು ಕೂಡ ಸ್ವಲ್ಪ ಅಟ್ರಾಕ್ಟ್ ಆಗಿ ಕಾಣಲಿ ಅಂತೇಳಿ. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ಗೆ ತಂದಿದ್ದ, ಅಂದ್ರೆ ಸಬ್ಸ್ಕ್ರೈಬ್ ಬಟನ್ಗೂ ತಂದಿದ್ದ, ಈ ಒಂದು ಬಾರ್ಡ್ರ್ ಸೈಡ ಅನಿಮೇಷನ್ದು ಲೈಟ್ ಎಫೆಕ್ಟ ತಂದಿದ್ದ ಕೆಲವೊಂದಿಷ್ಟು ಡಿವೈಸ್ನ್ಯಾಗ ನಡೆಯತ್ತಿ, ಕೆಲವೊಂದಿಷ್ಟು ಮೊಬೈಲ್ದಾಗ, ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ಈ ಒಂದು ಅಪ್ಡೇಟ್ ಒಂದು ಬಂದೈತಿ. ನಮಗೂ ಬಂದಿಲ್ಲ. ಸಬ್ಸ್ಕ್ರೈಬರ್ಸ್ ಬಾರ್ಡ್ರ್ ಮೇಲೆ ಲೈಟ್ ಎಫೆಕ್ಟ್ ಬರೋದು ನಮ್ಗೆ ಈ ಒಂದು ಅಪ್ಡೇಟ್ ಬಂದಿಲ್ಲ, ಕೆಲವ್ರಿಗೆ ಬಂದೈತಿ. ಆದ್ರೆ ಜಾಯಿನ್ ಬಟನ್ ಮೇಲೆ ಇದನ್ನು ತರ್ತನ ಹೇಳ್ಯಾನ. ರೀಸೆಂಟ್ ಫ್ಯೂಚರ್ ಅಪ್ಡೇಟ್ ಮೇಲೆ ಇದನ್ನು ತರ್ತನ ಹೇಳ್ಯಾನು. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಹೇಳೋದಾದ್ರೆ, ಮೂರನೇ ಅಪ್ಡೇಟ್ ಯಾವುದಪ್ಪ ಅಂತ ಕೇಳೋದಾದ್ರೆ, ಸಿಲ್ವರ್ ಪ್ಲೇ ಬಟನ್ ಮೇಲೆ ಬಂದೈತಿ. ಸಿಲ್ವರ್ ಪ್ಲೇ ಬಟನ್ ಮೇಲೆ ಯಾವ ಒಂದು ಅಪ್ಡೇಟ್ ಬಂದೈತಪ್ಪ ಅಂದ್ರೆ, ಈಗ ರೀಸೆಂಟಾಗಿ ಏನೇನೆಲ್ಲ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಯಾರಲ್ಲ, 1M ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಯಾರಲ್ಲ, ಅವ್ರದ್ದೆಲ್ಲ ನೋಡಿರ್ಬೋದು ನೀವು. ಸಿಲ್ವರ್ ಪ್ಲೇ ಬಟನ್ ಅವರೆಲ್ಲ ಪಡ್ಕೊಂಡಾರ. ಈಗ ನಮಗೂ ಸಿಲ್ವರ್ ಪ್ಲೇ ಬಟನ್ನ ಬರ್ತೈತೋ ಇಲ್ಲೋ ಅಂತೇಳಿ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಬರ್ತೈತಿ. ಆದ್ರೆ ಈಗಿರೋ ಸಿಲ್ವರ್ ಪ್ಲೇ ಬಟನ್ಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಸಿಲ್ವರ್ ಪ್ಲೇ ಬಟನ್ನ ರೆಡಿ ಮಾಡಿ ತರ್ತನಂತ ಹೇಳ್ಯಾರ. ನಿಮ್ಗಿನ್ನೂ ಕ್ಲಾರಿಟಿ ಕೊಟ್ಟಿರ್ ನಾನು ಇನ್ನೂ ನಿಮ್ಗೆ ಅರ್ಥ ಆಗುವಂಗೆ ಹೇಳ್ತೀನಿ. ಈಗಿರೋ ಸಿಲ್ವರ್ ಪ್ಲೇ ಬಟನ್ಗಿಂತಲೂ ಅತಿ ಚಿಕ್ಕದಾಗಿ, ಅಂದ್ರೆ ಸ್ವಲ್ಪ ಚಿಕ್ಕದಾಗಿ, ಬೇರೆ ಬೇರೆ ಸೈಜಿನ್ಯಾಗ, ಬೇರೆ ಬೇರೆ ಡಿಸೈನ್ ಒಳಗೆ ಸಿಲ್ವರ್ ಪ್ಲೇ ಬಟನ್ ಅನ್ನೋದು ತರ್ತನಂತ ಹೇಳ್ಯಾರು, ರೆಡಿ ಮಾಡಿ ಕೊಡ್ತನಂತ ಹೇಳ್ಯಾರ. ಯಾರೆಲ್ಲ 1K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಯಾರಲ್ಲ ರೀಸೆಂಟಾಗಿ, ಅವರಿಗೆ ಇನ್ನೊಂದು ತಿಂಗಳದಾಗ ಈ ಒಂದು ಅಪ್ಡೇಟ್ ಬಗ್ಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಅನ್ನೋದು ಕೊಡ್ತಾರೆ ಯೂಟ್ಯೂಬ್ದವರು. ಅಲ್ಲಿವರೆಗೂ ಕಾಯಿನು, ಯಾವ ಥರ ಚೇಂಜ್ ಮಾಡ್ತಾರೆ, ಹೆಂಗೆ ಚೇಂಜ್ ಮಾಡ್ತಾರೆ ಅಂತೇಳಿ. ಅವ್ರು ಏನೂ ಕೂಡ ಬಿಟ್ಟು ಕೊಟ್ಟಿಲ್ಲ, ಒಟ್ಟು ಚೇಂಜ್ ಮಾಡ್ತಾರೆ ಅಷ್ಟೇ ಹೇಳ್ಯಾರ ಅವ್ರು. ಈಗಿರೋ ಸೈಜ್ಗಿಂತಲೂ ಸ್ವಲ್ಪ ಚಿಕ್ಕದಾಗಿ ತರ್ತಂತ ಹೇಳ್ಯಾರ. ಅಂದ್ರೆ ಗೋಲ್ಡನ್ ಪ್ಲೇ ಬಟನ್ನು ಮತ್ತು ಸಿಲ್ವರ್ ಪ್ಲೇ ಬಟನ್ನು ಎರಡೂ ಕೂಡ ಚೇಂಜ್ ಮಾಡ್ತಂತ ಹೇಳ್ಯಾರು. ಉಳ್ಕಾದು ಡೈಮಂಡು ಮತ್ತು ಅದು ಎಲ್ಲ ಏನದಾವಲ್ಲ ಅವು, ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಈಗ ರೀಸೆಂಟಾಗಿ ಅವ್ರು ಹೇಳ್ಕೊಡೋದು ಇವನ್ನೆರಡು, ಈ ಎರಡು ಗಿಫ್ಟ್ಗಳು ಏನು ಕೊಡ್ತಾರಲ್ಲ ನಮ್ಗೆ ಸಿಲ್ವರ್ ಪ್ಲೇ ಬಟನ್ ಅಂತೇಳಿ, ಇವನ್ನೆರಡೂ ಕೂಡ ಸ್ವಲ್ಪ ಸೈಜನ್ನು ಸಣ್ಣ ಮಾಡ್ತಂತ ಹೇಳ್ಯಾರ. ಸೊ ಫ್ರೆಂಡ್ಸ್, ಇದು ಮೂರನೇ ಒಂದು ಅಪ್ಡೇಟ್. ಈ ಮೂರು ಅಪ್ಡೇಟ್ ಒಳಗೆ ಯಾವ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಆಗಲೇ ಹೇಳಿದಂಗೆ ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.